ಹೋಗಿಲ್ಲ, ಹೋಗಿಲ್ಲ. ಇಲ್ಲ ನೋಡಿ, ಇಲ್ಲ ನೋಡಿ.
ಎಂಟು ವರ್ಷಗಳ ಹಿಂದೆ ಚೇತನ್ ಕುಮಾರ್ ಅದೇ ರೀತಿ ಶೋಭರವರು ಗೃಹಿಣಿಯಾಗಿ ಈ ಒಂದು ಭರತ್ಪುರದಲ್ಲಿ ತನ್ನ ಸೇವೆಯನ್ನು ಪ್ರಾರಂಭಿಸಿ, ಚೇತನ್ ರವರು ರಿಕ್ಷಾ ಡ್ರೈವರ್ ಆಗಿರುವಾಗಲೇ ಜನರ ಸೇವೆಯಲ್ಲಿ ತೊಡಗಿದವರು. ಪ್ರಥಮವಾಗಿ ನಾಲ್ಕು ಜನರ ಒಂದು ತಂಡ ಕಟ್ಟಿ ವಾಟ್ಸಪ್ ಗ್ರೂಪನ್ನು ರಚಿಸಿ ಒಳಿತು ಮಾಡು ಸೇವಾ ತಂಡವನ್ನು ಪ್ರಾರಂಭಿಸಿದರು. ನಂತರ ದಿನಗಳಲ್ಲಿ ಬೆರಳೆಣಿಕೆಯ ನಾವಿಬ್ಬರು ಅವರೊಂದಿಗೆ ಜೊತೆ ಸೇರಿಸಿ ಸೇರಿ ಈ ಒಳಿತು ಮಾಡು ಮನುಷ್ಯ ತಂಡವನ್ನು ನಾವು ಟ್ರಸ್ಟಿಯಾಗಿ ರೂಪಿಸಿ, ನಂತರದ ದಿನಗಳಲ್ಲಿ ಡಯಾಲಿಸಿಸ್ ರೋಗಿಗಳಿಗೆ ಆಹಾರ ಕಿಟ್ ನೀಡುವ ಕಾರ್ಯಕ್ರಮ, ಅಸಹಾಯಕರಿಗೆ ಹಣ ನೀಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆವು. ಇದು ದಿನದ ದಿನದಿಂದ ಬೆಳೆಯುತ್ತಾ ಬಂದು ನಮ್ಮ ಈ ಒಂದು ತಂಡ ಗಿಡವಾಗಿ ಇದ್ದಂಥ ಈ ತಂಡ ಹೆಮ್ಮರವಾಗಿ ಬೆಳೆಯಿತು. ನಂತರದ ದಿನಗಳಲ್ಲಿ ನಾವು ತಿಂಗಳಿಗೆ ನೂರು ಜನರಿಗೆ ಕಿಟ್ ವಿತರಿಸುವ ಕಾರ್ಯಕ್ರಮವನ್ನು ಮಾಡಿ ಜಿಲ್ಲೆಯಾದ್ಯಂತ ಮನೆ ಮಾತಾದೆವು. ಒಳಿತು ಮಾಡು ಮನುಷ್ಯ ತಂಡದ ವತಿಯಿಂದ ನಾವು ಜಾತ್ರೆ ಉತ್ಸವಗಳಲ್ಲಿ ಭಿಕ್ಷಂದೇಯಿ ಮೂಲಕ ಡಬ್ಬಿಯನ್ನು ನಾವು ಹಿಡಿದು ಅದರಲ್ಲಿ ಬಂದ ಹಣ ಸಂಗ್ರಹವನ್ನು ನಾವು ಬೇರೆ ಬೇರೆ ಆಶ್ರಮಗಳಿಗೆ, ಬೇರೆ ಬೇರೆ ಅಸಹಾಯಕರಿಗೆ ಅದೇ ರೀತಿ ಕಿಟ್ ವಿತರಿಸುವ ಮೂಲಕ ನಾವು ರಾಜ್ಯದಲ್ಲೇ ನಾವು ರಾಜ್ಯ ಮಟ್ಟದಲ್ಲಿ ನಾವು ಭಿಕ್ಷಂದೇಯಿ ಮಾಡುವ ಮೂಲಕ ರಾಜ್ಯ ಮಟ್ಟದ ಆಶ್ರಮಕ್ಕೆ ನಾವು ಸೇವೆ ನೀಡುವ ಮೂಲಕ ನಾವು ಹೆಗ್ಗಳಿಕೆಯನ್ನು ಗಳಿಸಿದ್ದೇವೆ. ತದನಂತರ ನಾವು ಇಲ್ಲೊಂದು ಪಂಚಮುಖಿ ಹನುಮಾನ್ ಮಂದಿರವನ್ನು ಸ್ಥಾಪಿಸಬೇಕೆಂದು ನಮ್ಮೊಳಗೆ ಚರ್ಚೆ ವಿನಿಮಯಗಳು ನಡೆಸಿದಾಗ ಒಂದು ವರ್ಷದಲ್ಲೇ ನಾವು ಹನುಮಾನ್ ಮಂದಿರವನ್ನು ಈ ಭರತ್ಪುರದಲ್ಲಿ ಲೋಕಾರ್ಪಣೆ ಮಾಡಿದೆವು. ಆ ದಿನದಲ್ಲಿ ಹಲವಾರು ಸ್ವಾಮೀಜಿಗಳು, ರಾಜ್ಯದ ಬೇರೆ ಬೇರೆ ಗಣ್ಯ ಗಣ್ಯರು ಬಂದು ಈ ಲೋಕಾರ್ಪಣೆಯಲ್ಲಿ ಪಾಲ್ಗೊಂಡರು. ನಂತರದ ದಿನಗಳಲ್ಲಿ ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ, ಗೌರವ, ಸನ್ಮಾನಗಳನ್ನು ಪಡೆಯುತ್ತಾ ಬಂದೆವು. ಇದಕ್ಕೆಲ್ಲ ಕಾರಣ ದಾನಿಗಳ ಒಂದು ಪ್ರೋತ್ಸಾಹ. ಅಕ್ಟೋಬರ್ ಇಪ್ಪತ್ತಾರರಂದು ನಮ್ಮ ಒಳಿತು ಮಾಡು ಸೇವಾಶ್ರಮದ ಆಶ್ರಮ ಲೋಕಾರ್ಪಣೆಗೊಳ್ಳಲಿದೆ. ಇದು ಬಹಳ ಅದ್ಧೂರಿಯಾಗಿ ನಾವು ಕಾರ್ಯಕ್ರಮವನ್ನು ನಡೆಸಲಿದ್ದೇವೆ. ಈಗಾಗಲೇ ಚಿತ್ರದುರ್ಗ ಸ್ವಾಮೀಜಿ, ಕರ್ನಾಟಕದ ಬೇರೆ ಬೇರೆ ಆಶ್ರಮದ ಸಂಘಟಕರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದಕ್ಕೆಲ್ಲ ಕಾರಣ ದಾನಿಗಳು. ಈ ಒಂದು ಸಂಘಟನೆ ಪ್ರಾರಂಭವಾದ ಆ ಒಂದು ದಿನವನ್ನು ಕೂಡ ನಾನು ನೆನಪಿಸಲೇಬೇಕು. ಚೇತನ್ರವರು ಅದೇ ರೀತಿ ಶೋಭರವರು ಇದಕ್ಕೆ ಬಹಳ ಪ್ರಯತ್ನವನ್ನು ಮಾಡಿದ್ದಾರೆ. ನೋಡಲು ಕೇವಲ ಸುಲಭ, ಕತ್ತಲಿನಲ್ಲಿ ಇದ್ದಂಥ ಈ ಒಳಿತು ಮಾಡು ಮನುಷ್ಯ ತಂಡವನ್ನು ಬೆಳಕಿನೆಡೆಗೆ ಕೊಂಡೋದವರು ಚೇತನ್, ಅದೇ ರೀತಿ ಶೋಭಾ ದಂಪತಿಗಳು ಅಲ್ಲದೆ ಟ್ರಸ್ಟಿಗಳು, ಸಾವಿರಾರು ಟ್ರಸ್ಟಿಗಳು ನಮ್ಮೊಂದಿಗೆ ಕೈ ಜೋಡಿಸಿ ಕೆಲಸ ಮಾಡಿ ಇವತ್ತು ಬೇರೆ ಬೇರೆ ಉನ್ನತ ಉದ್ಯೋಗಕ್ಕೆ ಅವರು ತೆರಳಿದ್ದಾರೆ. ಇದೆಲ್ಲ ನಮಗೆ ಹೆಮ್ಮೆಯ ವಿಷಯ. ನಾವು ನಾನು ಕೂಡ ಇವರೊಂದಿಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಜಾತ್ರೆ ಉತ್ಸವಗಳಲ್ಲಿ ಕೂಡ ಗೊಂಬೆ ಹಾಕಿ ನಾನು ಕೂಡ ಇವರೊಂದಿಗೆ ಭಿಕ್ಷಂದೇಯಿ ಹೋದವ. ಈಗ ಕೂಡ ನಾನು ನನಗೆ ಬಿಡುವಿದ್ದಾಗ ಬೇರೆ ಬೇರೆ ಜಾತ್ರೆಗಳಲ್ಲಿ ಕೂಡ ನಾನು ಕೂಡ ಪಾಲ್ಗೊಳ್ಳುತ್ತಿದ್ದೇನೆ. ಇದಕ್ಕೆ ಮುಖ್ಯ ಕಾರಣ ಚೇತನ್ರವರು ಕೂಡ ಅಲ್ಲ, ಸೋಬರವರು. ನಾನು ಹೇಳಲೇಬೇಕು ಸೋಬರವ್ರ ಮಾತು. ಇದರಲ್ಲಿ ಎಷ್ಟು ಕಷ್ಟ ಬಂದಿದ್ದಾರೆ ಅಂತೇಳಿ ಅದು ನನಗೆ ತಿಳಿದ ವಿಷಯ. ಮಳೆ, ಗಾಳಿ, ಬಿಸಿಲು ಯಾವುದನ್ನು ತಡೆಯದೆ ಮನೆಯ ಮಕ್ಕಳನ್ನು ಬಿಟ್ಟು ಅವರು ರಾತ್ರಿ ಆ ಜಾತ್ರೆ ಉತ್ಸವಗಳಲ್ಲಿ ಹತ್ತು ಹನ್ನೆರಡು ಜನರನ್ನು ಟ್ರಸ್ಟಿಗಳನ್ನು ಕೊಂಡೊಯ್ದು ಅವರನ್ನು ಅಷ್ಟೇ ಅಚ್ಚುಕಟ್ಟಾಗಿ ಮನೆಗೆ ತಲುಪಿಸುವ ಒಂದು ಕೆಲಸವನ್ನು ಸೋಬರವರು ಮಾಡುತ್ತಿದ್ದಾರಲ್ಲ, ಇದು ಯಾವ ಒಂದು ಮಹಿಳೆಯರಿಂದ ಸಾಧ್ಯವಿಲ್ಲ ಅಂತ ಎಲ್ಲ ನಾನು ಇಚ್ಛಿಸುತ್ತಿದ್ದೇನೆ. ಇಂಥ ಸಂಸ್ಥೆಯಲ್ಲಿ ನಾನು ಕೂಡ ಒಂದು ಎಂಟು ವರ್ಷದಿಂದ ಪ್ರಾರಂಭದಿಂದ ಇರುವುದು ನನ್ನ ಸೌಭಾಗ್ಯ ಎಂದು ಹೇಳುತ್ತಾ ನನ್ನ ಪ್ರಾಸ್ತಾವಿಕ ಭಾಷಣಕ್ಕೆ ವಿರಾಮ ನೀಡುತ್ತಿದ್ದೇನೆ.
ನಮಸ್ಕಾರಗಳು. ನನಗೆ ಇದೆಲ್ಲ ನೋಡಿ ಭಾಳ ಸಂತೋಷ ಆಗ್ತದೆ. ಏಕೆಂದರೆ ಅವರು ಭಾರಿ ಓದಿ ಹೇಳ್ತಿದ್ರು, ನೀವೆಲ್ಲ ಕಷ್ಟಪಟ್ಟು. ನನ್ನ ಮನೆಗೆ ಇಬ್ಬರು ಬರ್ತಿದ್ದರು, ಒಬ್ಬರು ಮತ್ತು ಇನ್ನೊಬ್ಬರು ಮೇಡಮ್. ನನಗೆ ಗೊತ್ತಿಲ್ಲ, ನನ್ನ ಮನೆಯಲ್ಲಿ ನನ್ನ ಕುಟುಂಬ ಮನೆಯಲ್ಲೇ ಉಂಟು. ಕೆಮ್ಮೈ ರಾಧಾಕೃಷ್ಣ ಹೆಗಡೆ ನನ್ನ ಮಗ ಬ್ಯಾಂಕಲ್ಲಿದ್ದಾರೆ. ಆದರೂ ನನಗೆ ಇಲ್ಲಿ ಈ ರೀತಿಯ ಒಂದು ಸಂಸ್ಥೆ ಉಂಟು ನನಗೆ ಗೊತ್ತಿಲ್ಲ. ಇದು ಮೊನ್ನೆ ಇವರು ಮನೆಗೆ ಬಂದಾಗ ನನ್ನ ಕೇಳಿದರು, ನಿಮಗೆ ಬರ್ಬೋದಾ ಸರ್? ನನಗೆ ನನಗೆ ಒಂದು ಭಾಳ ಆಶ್ಚರ್ಯ ಆಯಿತು. ಇದು ನೋಡಿ ನನಗೆ ಭಾಳ ಹೆಮ್ಮೆ ಪಡೆದಿದ್ದೇನೆ. ರೋಗಿಗಳಿಗೆ, ಬಡ ಬಡಜೀವಿಗಳಿಗೆ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇದು ಭಾಳ ಹೆಮ್ಮೆಯ ವಿಷಯ. ಏಕೆಂದರೆ ಇದು ಯಾರಿಗೂ ಸಾಧ್ಯ ಇಲ್ಲ, ಹಣ ಇದ್ದವರಿಂದ ಸಾಧ್ಯ ಇಲ್ಲ. ಯಾರಿಗೆ ಇದು ಯೋಗ್ಯತೆ ಉಂಟು ಅದು ಆಂಜನೇಯ ದೇವರುಗಳು ದೇವರುಗಳು ನಮಗೆ ದಾರಿ ತೋರಿಸ್ತಾರೆ. ಮಾಡು, ನಿನ್ನ ಹಿಂದೆ ಜನಕ್ಕೆ ಬೆಂಬಲಕ್ಕೆ ಜನರಿದ್ದಾರೆ. ಅದಕ್ಕೆ ಒಂದು ಯೋಗ್ಯ ಜನರನ್ನು ಅಧ್ಯಕ್ಷನಾಗಿ ಮಾಡ್ತಾರೆ. ಅದು ಯಾರನ್ನು ಗೊತ್ತಿಲ್ಲ, ಅಧ್ಯಕ್ಷರು ಇವರೇ ಕಾಣ್ತಾರೆ. ನೀವು ನೀವು ಓಕೆ. ಈ ಸಂಸ್ಥೆ ಚೆನ್ನಾಗಿ ಬೆಳಿಬೇಕು, ಎಲ್ಲರೂ ಇದಕ್ಕೆ ಕೈಯಿಂದ ಆದಷ್ಟು ದಾನ ಮಾಡಬೇಕು. ಎಲ್ಲ ರೋಗಿಗಳಿಗೆ ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೇನೆ, ಕೆಲವು ರೋಗಿಗಳಿಗೆ ಆಸ್ಪತ್ರೆಗೆ ಹೋಗಿ ಇವರೆಲ್ಲ ಹಣ್ಣು ಹಂಪಲು ದನ ಎಲ್ಲ ಸಹಾಯ ಮಾಡ್ತಿದ್ದಾರೆ. ಇದಕ್ಕೆ ನಾನು ನನ್ನ ಕೈಯಿಂದ ಆದಷ್ಟು ಸೇವೆಗೆ ನಾನು ತಯಾರಾಗಿದ್ದೇನೆ. ನನ್ನ ಮನೆಗೆ ಈ ಮೇಡಮ್ ಮತ್ತು ಇನ್ನೊಬ್ಬರು ಮೇಡಮ್ ಯಾರು ಬರ್ತಾ ಇದ್ದಾರೆ, ಅವ್ರಿಗೆ ಗೊತ್ತು ನನ್ನ ಮನೆ. ನಾನು ರಾಮನಗರ ಕುಡಿಗಳಲ್ಲಿ ನಿವೃತ್ತ ಯೋಧ.
ನನ್ನ ಕೈಯಿಂದ ಎಷ್ಟು ಸಹಾಯ ಅದು ನಾನು ಮಾಡಲಿಕ್ಕೆ ತಯಾರಿದ್ದೇನೆ. ಇಷ್ಟು ಹೇಳಿ, ಯಾರು ಅನಾರೋಗ್ಯಸ್ಥರು, ಆರೋಗ್ಯ ಸರಿ ಇಲ್ಲ, ಅವರು ಅವರು ಅವರ ಆರೋಗ್ಯದ ಕಡೆ ಗಮನ ಕೊಡಬೇಕು, ಡಾಕ್ಟರ್ ಹತ್ರ ಹೋಗಬೇಕು. ಏನು ತೊಂದರೆ ಇಲ್ಲ. ಇಂಥ ಜನ ನಿಮ್ಮ ಹಿಂದೆ ಇರುವಾಗ ಯಾವ ಹೆದರುವುದು ಭಯ ಇಲ್ಲ. ಎಲ್ಲ ದಾನಿಗಳು ದಾನ ಕೊಡ್ತಾರೆ. ಇಂಥದ್ದೆಲ್ಲ ಕೆಲಸ ಭಾರಿ ಒಳ್ಳೆ ಕೆಲಸ. ಇದಕ್ಕೆ ನಾನು ಭಾಳ ಹೆಮ್ಮೆ ಪಡ್ತಾ ಇದ್ದೇನೆ. ನನ್ನ ಈ ಎರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಒಳಿತು ಮಾಡು ಮನುಷ್ಯ ಸಾಂತ್ವನ ಸೇವಾಶ್ರಮ ಇದರ ಆಹಾರ ಸಾಮಗ್ರಿಗಳ ಕಿಟ್ ವಿತರಣಾ ಮೂವತ್ತೊಂಬತ್ತನೇ ಯೋಜನೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವರೊಂದು ಒಳ್ಳೆಯ ರೀತಿಯ ಸಮಾಜ ಸೇವೆ ಕಾರ್ಯಕ್ರಮ ಮಾಡುವುದು ನಮ್ಮ ಇಲ್ಲಿ ಹತ್ತಿರದವರಾದರೆ ನಮಗೆ ತುಂಬ ಹೆಮ್ಮೆಯ ವಿಚಾರ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಮಗೂ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಪುಣ್ಯದ ಅಂತ ಹೇಳಬೇಕು. ಇವರಿಗೆ ದೇವರು, ವಿಷ್ಣು ದೇವರು, ಮಹಾಲಿಂಗೇಶ್ವರ ದೇವರು ಇನ್ನೂ ಕೂಡ ಬಡವರ ಸೇವೆ ಮಾಡಲು ಒಳ್ಳೆಯ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಕ್ಷೇತ್ರದ ಆಂಜನೇಯ ಸ್ವಾಮಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ತಾಯಿ ಸತ್ಯದೇವತೆ ಕಲ್ಲುರ್ಟಿಗೆ ನಮಸ್ಕರಿಸುತ್ತಾ, ಒಳಿತು ಮಾಡು ಮನುಷ್ಯ ಸಾಂತ್ವನ ಸೇವಾಶ್ರಮ ಇದರ ಮೂವತ್ತೊಂಬತ್ತನೇ ಯೋಜನೆ ಆಹಾರ ಸಾಮಗ್ರಿ ಕಿಟ್ಟು ವಿತರಣೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವ ಗಣ್ಯರೇ, ಸೇರಿದಂತಹ ಎಲ್ಲ ಸಜ್ಜನ ಬಂಧು ಭಗಿನಿಯರೇ, ಯಾನು ತುಳುಟು ಪಾತೆರೊಲಿಯತೆ ಪಾತೆರ ತುಳುಟು ಪಾತೆರದ ಅಭ್ಯಾಸ ಅಂಡ ಇಂಚಿತನ ಕಾರ್ಯಕ್ರಮ ಮುಲ್ಪ ಎಣ್ಮ ವರ್ಷ ಯಾವೊಂದು ಕೃಷ್ಣನೇ ಪಂಡೇರು. ಅಂಡ ಈ ಕಾರ್ಯ ಇಂಚ ಈ ಕಾರ್ಯಕ್ರಮಕ್ಕೆ ಬತ್ತಿನಿ ಅನ್ನೊಂದು ಸುರು ಇಜ್ಜಿಂಡ ನೇಮಕ್ಕೆ ಮಾತ್ರ ಬರೋದಿತ್ತೆ ಅವು ಅವು ಬರ್ತದೆ ಬೇತೆ ಬರ್ತದೆ ಇಜ್ಜ ಕಾರ್ಯಕ್ರಮ ಮಸ್ತ್ ಆಪುಂಡು ಚೇತನ್ ಪೂರ ಪಂಡೊಂದು ಉಪ್ಪೇರು. ಅಂಡ ಈತ ಸೋಕುದ ಕಾರ್ಯಕ್ರಮ ಆಪುಂಡು ಯಾನ್ ಇಂಚ ಮೀಡಿಯಾ ತೂದು ಗೊತ್ತಂದೆ ಪ್ರತ್ಯಕ್ಷವಾದ ತೂಯಿನೆ ಇನಿಯೇ ಬರ್ತದೆ. ಬಿನ್ನೆರೆಗ್ ಅತಿಥಿನಾಗ್ಲೇ ಮಾತ ಒಣಸು ಮಾತೆರ್ಲ ಕೊರ್ಪೆರ್. ಅಂಡ ನಿಜವಾಯಿನ ಬಡ ಬಡವಿತ್ತನಾಗ್ಲೇ ಒಣಸು ಕೊರ್ಪುನಂಚ ಕಾರ್ಯಕ್ರಮ ಮಲ್ಪುನೆ ಅವು ಅಂಚಿತನ ಯೋಗ್ಯತವಂತರ ಮಾತ್ರ. ಅಂಚಿತನ ಎಡ್ಡೆ ಕಾರ್ಯಕ್ರಮ ಮುಲ್ಪ ಚೇತನ್ ಮಲ್ತೊಂದುಲ್ಲೆರ್. ದಯಪಂಡ ಬಡವಿ ಆ ಬಡವಿತ್ತನಕ್ಲೆ ಪಂಡ ಆ ಸಮಾಜದ ಬಾರಿ ಪಿರ ಊರಿನಕ್ಲೆಗ್ ಅಂಚನೆ ಅತ್ತಂದೆ ಆರೋಗ್ಯ ಇಜ್ಜಂದಿನಕ್ಲೆಗ್ ಇಂಚಿನಕ್ಲೆ ಮಾತ ನಾಡ್ದು ಅಕ್ಲೆಗ್ ಒಂಜಿ ನಮ್ಮ ನಮ್ಮರ್ದ ಆಪುನ ಸಹಾಯ ಮಲ್ಪೊಡು ಅಂಚಂದು ಮಾತೆರ್ಲ ಮಲ್ತೊಂದು ಪೋಯೆರೆ ಆಪುಜಿ. ಐಕ್ ಒಂಜಿ ವ್ಯಕ್ತಿನಕ್ಲೆನ ಆ ಕೃಷ್ಣ ಪರಮಾತ್ಮೆ ಒಂಜಿ ಯುಗ ಪುರುಷ ಬತ್ತಿಲೆಕ್ಕ ಒಂಜಿ ಐಕ್ ಐಕ್ ಆಪುನಂಚಿನ ವ್ಯಕ್ತಿ ಅಕ್ಲೆನ್ ಕಾಲ ಕಾಲೊಗು ಲೋಕೊಡು ಜನ್ಮ ಪಡೆಪೇರು ಪನ್ಪೇಕ ನಮ್ಮ ಇಂಚಿತನೊಂಜಿ ಚೇತನ್ ರಂಚನ ವ್ಯಕ್ತಿನಕ್ಲೆ ನಮ್ಮ ಈ ಊರುಡು ಪುಟ್ಟುನೊಂಜಿ ನಂಕೊಂಜಿ ಎಡ್ಡೆ ವಿಷಯ. ದಾಯೆ ಪಂಡ ಇತ್ತಿನ ಮಾತೆರ್ಲ ದುಡ್ಡು ಇತ್ತಿನಕ್ಲು ಏತುಲ ಉಲ್ಲೆರ್ ಆಂಡ ಐನ್ ವಾ ರೀತಿಡ್ ವಿನಿಯೋಗ ಮಲ್ಪೊಡು ವಾ ರೀತಿಡ್ ದಾನ ಮಲ್ಪೊಡು ತೆರಿನಕ್ಲು ಕಮ್ಮಿ. ಆಂಡ ದುಡ್ಡು ಪತೊಂದು ಜತ್ತಿನಕ್ಲು ಅತ್ತೆ ಶೋಭಕ್ಕ ಆದುಪ್ಪಡ್ ಚೇತನ್ ಆದುಪ್ಪಡ್ ಅತ್ತ ಅರ್ನ ಹಿರಿಯಾಕ್ಲು ಮಾತ್ರ ನೆಟ್ಟ್ ಈತ ಮಾತ ಮಲ್ಪೊಡ್ತದ ದುಡ್ಡು ಬತ್ತದ ಜತ್ತಿನ ಕಾರ್ಯಕ್ರಮ ಖಂಡಿತವಾದ್ಲ ಅತ್ತ್.
ಎರ್ನಾಳು ಒಟ್ಟು ಸೇರಿದಲ್ಲ, ಎರಡು ನಾಲ್ಕು ಗಂಟೆ ಒಟ್ಟಿಗೂ ಸಂಘ ಸಂಸ್ಥೆ ತಕ್ಕನೊಟ್ಟು ಸೇರಿದಲ್ಲ, ನಾಳೆ ಇಲ್ಲಡೆ ಹೋದಲ್ಲ ಒಂಜಿ ಅಂಚಿನ ಬಡವರಿಗೆ ಆಪುನಂಚಿನ ಸೇವೆಯನ್ನು ಮಲ್ಪೊಡು ಪನ್ಪುನ ಎಡ್ಡೆ ಉದ್ದೇಶ ದೀದ್ ಪೊರ್ಲುದ ಕಾರ್ಯಕ್ರಮ ಈ ಎನ್ಮ ವರ್ಷ ಮಲ್ತೊಂದುಲ್ಲೆರ್. ನಮ್ಮ ಒಂಜಿ ಬೇರ್ನ ಪುರಂದರದಾಸರ ಒಂಜಿ ಕೀರ್ತನೆ ಉಂಡು. ಎಂಚ ಪಂಡ ಮಧುಕರ ವೃತ್ತಿ ಅನ್ನೋದು ಮಾತ್ರ ನಮ್ಮ ಕೇಂದ್ರ ಪದ್ಯನೆ. ಆ ಮಧುಕರ ವೃತ್ತಿ ಪಂಡ ದಾದ ಇತ್ತೆ ಮಾತ ಮಾತ ಮಲ್ಲ ಮಲ್ಲ ಆಶ್ರಮಡು ಮಲ್ಲ ಮಲ್ಲ ದೇವಸ್ಥಾನ ಮಾತ ಸ್ವಾಮಿ ಇಲ್ಲ ಮಾತ ಮಧುಕರ ವೃತ್ತಿ ಸೇವೆಯನ್ನು ಮಲ್ತೊಂದುಲ್ಲೆರ್. ನಿಜವಾದ ಮಧುಕರ ವೃತ್ತಿದ ಅರ್ಥದಾದ ಪಂಡ ಒಂಜಿ ಜೇನು ನೊಣ ತೊಡ್ಡೆದ ಗೆಲೆಂಜಿ ಪೂರ್ದು ಪೂಕು ರಾದ್ ಐತ ಮಕರಂದನ ಕೊಣತದು ಒಂಜಿ ಕಡೆ ಶೇಖರಣೆ ಮಲ್ತದು ಅವೇನು ತಿಗತ್ತ ನೆಯ್ಯಾದ ನಮಕ್ ಮಾತ್ರೆಗಳು ಕೊರ್ಪುಂಡು. ಅಂಚಿತನ ಕಾರ್ಯಕ್ರಮ ಮಲ್ಪಬೇಕು ಐಕ್ ಮಧುಕರ ವೃತ್ತಿ. ಅಂಚನೆ ನಮ್ಮ ಈ ಒಳಿತು ಮಾಡೋ ಮನುಷ್ಯದ ಈತ ಮುಲ್ಪ ಸದಸ್ಯನಾಗ್ಲಿಲ್ಲ ಮುಕ್ಕಳು ಮಾತ ಈತ್ ಬಂಗ ಬರ್ಪೇರು ಎಂಕುಲು ಮಾತ ತೂವದಿತ್ತಿನ ವಿಷಯ. ಕೆಲವು ದಿಕ್ಕು ಮಾತ ಪೋಯಿನ ಅಲ್ಪ ಮುಕ್ಕಳು ನೆರಡೆಗೆಲ್ಲ ಉಂಡು ಏತ ದಾಯ ಬರ್ಪಂಡಿಲ್ಲ ಇದು ಮಾತ ಬೋಡಿತ್ತು ಇಂಚ ಮಲ್ಪರ್ಲ ಏತೊಲ್ಲೆ ಅನವೇನು ಮಾತ ಕೇಂದಲ ಇಂಚಿತನ ಎಡ್ಡೆ ಕಾರ್ಯಕ್ರಮ ಮಲ್ಪೆರ ಆ ಮಧುಕರ ದೊಡ್ಡದ ಕೆಲಂಜಿ ಬಂಗ ಬತ್ತದ ಇಂಚ ಮಕರಂದ ಕೊಣತದು ದೊಡ್ಡದ ನೆಯ್ಯಿ ಮಲ್ತದು ನಮಕ್ ನಮ್ಮ ಆರೋಗ್ಯ ಕೂಡ ಮರದ್ದು ಕೊರ್ಪುಂಡ. ಅಂಚನೆ ಇನಿ ಬಡವರಿಗೆ ಆರೋಗ್ಯ ಇಜ್ಜಂದಿನಕ್ಲೆಗ್ ಎಡ್ಡೆದ ಈ ಮನದ ಮುಲ್ಪಡ್ದ ಆಪುಣ ಸಹಾಯ ಮಲ್ಪದ ಎಡ್ಡೆದ ಆ ಮಧುಕರ ವೃತ್ತಿದಂಚಿನ ಕಾರ್ಯನು ನಮ್ಮ ಈ ಒಳಿತು ಮಾಡು ಮನುಷ್ಯ ತಂಡ ಮಲ್ತೊಂದುಲ್ಲೇರು ಪನ್ಪೇಕ್ ಬಾರಿ ಖುಷಿ ಆಗುದು. ಇಂಚಿತನ ಕಾರ್ಯಕ್ರಮಕ್ಕೆ ಬರಿಯರಂಜಿ ಅವಕಾಶ ತಿಕ್ಕುದುಂಡು. ಅಂಚನೆ ಇನಿ ಆ ತಂದೆ ಕೃಷ್ಣನೇ ಬಂಡೆ ಮುರಣಿ ಮೊಸರು ಕುಡಿಕೆ ಕಾರ್ಯಕ್ರಮ ಮುಲ್ಪ ಮಲ್ತೇರು ಕೃಷ್ಣಾಷ್ಟಮಿ ಐತ ಐತ ವಿಜೇತರಾಯನ ಎಲ್ಲ ಬಹುಮಾನ ಇತ್ತಲ್ಲ ಮತ್ತ ಒಂದು ಆ ಮೊಸರು ಕುಡಿಕೆದ ಕಾರ್ಯಕ್ರಮ ಮಾಡ್ಲಂತೇನೆ. ಇನಿ ಕೃಷ್ಣ ಪರಮಾತ್ಮೆ ಬಂಡ ನಮಕ್ ಒಂಜಿ ಲೋಕ ನಮ್ಮ ಇತ್ತೆದ ಈ ಕಲಿಯುಗತ್ತ ನಮ್ಮ ಜೀವನ ಹೋಗುಂಡ ಮಹಾಭಾರತದ ಪ್ರತಿ ಒಂಜಿ ಘಟನೆ ಎಲ್ಲ ನಮ್ಮ ಇತ್ತೆದ ಜೀವನಗ ಬಾರಿ ಮುಟ್ಟವಾಯನಂತಿನ ವಿಚಾರ ಮಾತುಂಡು ಕೃಷ್ಣ ಪರಮಾತ್ಮನ ಜೀವನ ಅಂತೇನೆ. ಒಂಜಿ ಪೆದ್ದಿನ ಅಪ್ಪ ಅಮ್ಮೆ ದೇವಕಿ ವಸುದೇವರ ಅಂದೈತಲ್ಲ ಸಾಂಕನಕ್ಲು ನಂದಗೋ ಯಶೋದೆಲ್ಲ ರಡ್ಡೆ ಅಪ್ಪ ಅಮ್ಮನ ನಡುಟು ಬಲತ್ತಿನ ಹತ್ರ ಕೃಷ್ಣ ಪರಮಾತ್ಮ ಎಡ್ಡೆದ ಸಮಾಜದಂಜಿ ಗೌರವ ಎಡ್ಡೆದ ಎಡ್ಡೆ ರೀತಿಯ ಬುಳಿಪುನಂತಿನ ಯೋಗ್ಯತೆ ತಿಕ್ಕಂಡು ಒಂಜಿ ಧರ್ಮ ಜಾಗೃತಿ ಮೂಡಿಸವನಂತಿನ ಯೋಗ್ಯತೆ ತಿಕ್ಕಂಡು. ಅವೇ ಕೃಷ್ಣ ಪರಮಾತ್ಮನ ನಳಂಜ ಅವತಾರದ ಇತ್ತಲ್ಲ ಆ ವರಾಹಾವತಾರದ ಹೊತ್ತು ಕೃಷ್ಣ ಪರಮಾತ್ಮ ಹುಟ್ಟುನಂತಿನ ನರಕಾಸುರ ಬರ್ಪ ನರಕಾಸುರ ದೇವರ ಬಗ್ಗೆ ಹುಟ್ಟಲಾಗ ಅಪ್ಪಮ್ಮನ ಆಶ್ರಯ ತಿಕ್ಕಂದೆ ಆ ರಕ್ಕಸ ಅದು ಅಂಚಾದ್ ಅಪ್ಪೆಮ್ಮನ ಆತ ಅಪ್ಪೆಮ್ಮೆ ಎಡ್ಡೆ ರೀತಿಯ ಮಾರ್ಗದರ್ಶನ ಜೋಕ್ಲೆಗ್ ಮಲ್ತಿರ್ದಿತ್ತಂಡ ನರಮಾನಿ ಸಮಾಜದ ವಾ ಎಡ್ಡೆ ಬೇಲೆಲ್ಲ ಮಲ್ಪೊಲಿ ಬರ್ಬೇಕು ಕೃಷ್ಣನ ಜೀವನ ಆದರ್ಶವಾದ. ಅಂಚಿನ ಕೃಷ್ಣ ಪುಟ್ಟನಂಚಿನ ಆ ಮೊಸರು ಕುಡಿಕೆದ ಉತ್ಸವದ ಆ ಕಾರ್ಯಕ್ರಮ ಮುಲ್ಪ ಮಾತ ಮಲ್ತದು ಐಟ್ ಭಾಗವಹಿಸಿನಕ್ಲೆಗ್ ಮುಲ್ಪ ಆ ಬಹುಮಾನ ಪಡೆಯಿನಕ್ಲೆಗ್ ಬಹುಮಾನ ವಿತರಣೆ ಮಾತ ಮಲ್ಪೆರುಂಡು. ಅಂಚಿನ ಎಡ್ಡೆಡ್ಡೆ ಕಾರ್ಯಕ್ರಮ ಮಾತ ಮುಲ್ಪ ಮಲ್ತೊಂದುಲ್ಲೆರ್. ಅಂಚನೆ ಈತ ಮಾತ ಮಲ್ತೊಂದುಲ್ಲ. ಇನಿ ಕಾರ್ಯಕ್ರಮ ಆಪುಂಡು ಮುಲ್ಪ ನೆಕ್ಕುಡುದಿರ ಚೇತನ್ ಈ ಕಾರ್ಯದ ನಿಮಿತ್ತ ಇತ್ತೆ ತಮಿಳ್ನಾಡುಲ್ಲೆರ್ ಮಧುರೈಗೆ ಹೋದು ಅಲ್ಪಲ ಈ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬೋಡದು ನೆಕ್ಕು ಬೋಡ ಎಂಚಿನ ಜನಕ್ಲೆನ್ ಮಾತ ಸಾಮಗ್ರಿ ಮಾತ ಕ್ರೋಢೀಕರಣ ಮಲ್ಪುನೆಕ್ ಬೋಡದು ಒಂಜಿ ರಾತ್ರಿ ಗೆಲ್ದು ತುವಂದೆ ಮಾತ ನೆಟ್ಲ ಭಂಗ ಬತ್ತದ ಎಡ್ಡೆದ ಕಾರ್ಯಕ್ರಮ ಮಾತ ಮಲ್ತೊಂದುಲ್ಲೆರ್. ಒಂಜಿ ಕ್ಷೇತ್ರದ ಅಭಿವೃದ್ಧಿಗೆ ಬೋಡದು ಜನಕ್ಕುಲ್ನ ಎಡ್ಡೆಗ್ ಬೋಡದು ಎಡ್ಡೆದ ಕಾರ್ಯಕ್ರಮ ಮಾತ ಮಲ್ತೊಂದುಲ್ಲೆರ್. ಇಂಚಿತ್ತಿನ ಕಾರ್ಯಕ್ರಮ ಮಾತ ಮಲ್ತನೆಟ್ ನನಗ್ಲೆ ಈ ಕ್ಷೇತ್ರದ ಪುದರ್ ಬೆಳಗಡೆ ನೆಕ್ ಕೊರತೆ ಪನ್ಪಾಗ್ಲ ಸಮಾಜ ಮಾತೆರ್ಲ ಉಲ್ಲೆರ್. ಅಂಡ ಆ ಕೊರತೆದಂಚಿ ಕೆಬಿ ಕೊರಂದೆ ನೆಟ್ಟಂಚಿನ ಭಂಗ ಬತ್ತದ ಪಂಡೆ ಈ ಅಕ್ಕನಕ್ಲು ಮಾತ ಇಲ್ಲಡೆ ಇಲ್ಲಡೆ ಮಾತ ನೆಕ್ ಪೋನಾಗ ಏತೇಂದು ಬಂಗ ಅಂಡ ಅವೇನು ಮಾತ್ರ ಸಹಿಸ ಒಂದು ಕೆಲವು ಪೊರ್ತುನಕ್ಲೆಗ್ ಮಧ್ಯಾಹ್ನದ ಮನಸ್ಸು ಲೆಜ್ಜಿ ಮೊರಣಿ ಎಂಕ್ಲಂಚಿ ಬತ್ತರೆ ಮೊರಣಿ ಬತ್ತದಿತ್ತೇರು ಮೂಜಿ ಗಂಟೆ ಮುಟ್ಟಾಗಲ ಮನಸ್ಸಾತ್ ಎಟ್ಟೆನೆ ಪೋದಿತ್ತೇರು ಆತ ಬಂಗ ಬತ್ತದ ಅಲ್ಲ ಬನ್ನಾಗಲ ಅಲ್ಪಂಜಿ ಸಾದಿದ ಎಂಕ್ಲ ಎಂಕ್ಲೆಗೆ ಗೊತ್ತಿದ್ಯಲ್ಲ ಅಲ್ಪಂಜಿ ಅಪ್ಪೆಲ್ಲ ಮಗಿಲ ರಡ್ಡೆ ಜನ ಇತ್ತನಂಚನ ಒಂಜಿ ಬಡ ವ್ಯಕ್ತಿನ ಅಕ್ಲೆಲ್ಲ ಅಡ್ಡೆ ಪೋದು ಅಕ್ಕಲ್ನ ಅಡ್ರೆಸ್ ಪೂರ ಪತ್ತೊಂದು ಬತ್ತೇರು ನಡ್ದ ಕಿಟ್ಟು ವಿತರಣೆ ಹಿಡ್ದು ಮುಲ್ಪ ಅಕ್ಲೆನ ಸೇರ್ಸಾಗದ ಮೊರಣಿ ಪಂಡೇರು. ಅಂಚನೆ ಇಂಚಿತ್ತಿನ ಅಲ್ಪ ಅಲ್ಪ ಇತ್ತಿನ ಪಾಪದಕ್ಲೆ ಮಾತ ನಾಡ್ದು ಅಕ್ಲೆನ್ ಮಾತ ಸಹಾಯ ಮಲ್ಪಂಚನ ಎಡ್ಡೆದ ಕಾರ್ಯಕ್ರಮ ಮಾತ ಮಲ್ಪೊಣಂಚನ ಈ ಸಂಸ್ಥೆ ನನಾತ್ ಎಡ್ಡೆಡ್ಡೆ ದಾನಿಲ ಸಹಾಯ ಮಾತ ದಿಕ್ಕಾಡು ದೇವರ ಪೂರ್ಣಾನುಗ್ರಹ ಈ ಮುಕ್ಲೆ ಮಾತ ಇಪ್ಪಾಡು ಇಂದೆರ್ದ್ ಎಡ್ಡೆಡ್ಡೆ ಕಾರ್ಯಕ್ರಮ ಮಾತ ಮಲ್ತದು ಈ ಇಂಚಿತ್ತಿನ ವ್ಯವಸ್ಥೆ ಮಾತ ಮಲ್ಪುನ ಆ ಚೇತನಗ ಆ ದಂಪತಿಲೆಗಾಡು ಐಟ್ ಭಂಗ ಬರ್ಪುನ ಸದಸ್ಯರ್ನಕ್ಲೆಗಾಡು ಒವ್ವೇಂಜಿ ಕೊರತೆ ಲಾಭ ಅಕ್ಲ ಜೀವನ ಭವಿಷ್ಯತ್ ಎಡ್ಡೆ ಆವಡ್ ಪಂಡದು ಆ ದೇವರ ನಟ್ಟೊಂದು ಕಾರ್ಯಕ್ರಮ ಲೆತ್ತದೆ ವೇದಿಕೆ ಕೊರ್ನೆ ಈ ಎನ್ನ ಮಾತೆ ಮಿತ್ರರೆಗ್ಲ ವಂದನೆ ಸಲ್ಲಿಸ ಒಂದು ಎನ್ನ ರಡ್ಡು ಪಾತ್ರ ಮುಗಿಪೆ. ನಮಸ್ಕಾರ.
ಆಂಜನೇಯ ನಮಃ. ವೇದಿಕೆಯಲ್ಲಿ ಪುನಃ ಮಾತಾ ಗಣ್ಯರೇ, ಅಂಚನೆ ಸೇರ್ದಿನ ಮಾತಾ ಅಣ್ಣನಕ್ಲೆ ಅಕ್ಕನಕ್ಲೆ ಮಾತಾ ನಮ್ಮ ಟ್ರಸ್ಟ್ದ ಸದಸ್ಯರು ಪಾತ್ರೆ ಎಂಕ್ ದಾಲ ಬರ್ಪುಜಿ ಆಂಡಲ ಎನ್ನಜಿ ಅನುಭವ ಪನ್ಪೆ ಪಂಡ ನಮ್ಮ ಏತ್ ಫೀಲ್ಡ್ ಪೋನಗ ಏತ್ ನಮ್ಮೊಂಜಿ ನಮ್ಮನೊಂಜಿ ಅಸಹ್ಯವಾದ ಒಂಥರ ಮೊಕುಲು ಬತ್ತೇರು ಬತ್ತೇರು ಎಂಕ್ಲು ಪೋನಗನೆ ಪಾತ್ರೆ ಪಾತ್ರೆ ಮಾಡ್ತೀವಿ ಆಂಡಲ ಎಂಕ್ಲು ಬುಡ್ಪುಜ ಎಂಕ್ಲು ಇಲ್ಲದಂಚಿ ಪೋದು ಪೋನಗನೆ ಅಕ್ಲೆ ಒಂಚೂರು ಆತು ಮಾಲಿಶ್ ಮಲ್ಪ ಅಣ್ಣ ಎಂಕ್ಲು ಇಂಚ ಇಂಚ ಬತ್ತ ಪುತ್ತೂರ್ದಾಗ್ಲಿ ನಮ್ಮೂರ್ದಾಗ್ಲಿ ಎಂಕ್ಲೆ ಇಂಚ ಇಂಚ ವಿಷಯ ಮಾತ ಪನ್ಪ ಆತ ಗೊತ್ತಾದಾಗ ಒಂತೆ ಅಕ್ಲ ಆಮಲ ಒಂತೆ ತರ್ಪುಂಡು ಒಂಜಿ ಸರಿ ಸಾದಿ ಬರ್ಪೆರ್. ಐದಕ್ಕೆ ಎಂಕ್ಲೆ ವಿಷಯ ಮಾತ ಪಂಡ್ದು ಪಂಡದನ ಅಕ್ಲೆ ಗೊತ್ತಾಪುಂಡು ಇಂಚಿನಕ್ಲೆ ಒಳಿತು ಮಾಡು ಮನುಷ್ಯ ಟ್ರಸ್ಟ್ ದಕ್ಲೆ ಬರ್ತೇವೆ ಅಂತ. ಎಂಕ್ಲ ಫೀಲ್ಡ್ ಪಂಡ ಮಸ್ತ್ ಬಂಗ ನಡುದು ಆತೆ ಎಂಕ್ಲೆಗೆ ಆತ ಬಂಗ ಇತ್ತಲ್ಲ ಒಂಜಿ ಬಂಗ ಅಂತ ಪಂಡದು ಗೊತ್ತಾಪುಂಡು. ಎಂಕ್ಲ ಒಂಜಿ ಸೋಷಿಯಲ್ ವರ್ಕ್ ಪಂಡ ಸಮಾಜ ಸೇವೆ ಒಂಜಿ ಬಡವೆರ್ನ ಒಂಜಿ ನೆಕ್ ಬೋಡಾದ್ ಬಡವಕ್ಕೆ ಬೋಡಾದ್ ಎಂಕ್ಲ ಒಂಜಿ ಸಮಾಜ ಸೇವೆ ಮಲ್ಪುನ ಪಂಡ ಎಂಕ್ಲ ಒಂಜಿ ಐಟ್ ಒಂಜಿ ತೃಪ್ತಿ ಉಂಡು. ಅಂಚ ಎಂಕ್ಲ ಒಂಜಿ ಫೀಲ್ಡ್ ಮುರಾನಿ ಪೋನಾಗ ಹೊನ್ನಪ್ಪನ ಇಚ್ಚನೆ ಪಾತೆರೊಂದಿತ್ತ ಪಂಡ ವನಸ ಅಂಡ ಅಂದ್ಕೆನ್ನೆ ಇಜ್ಜಿ ವನಸಾತಿಜ್ಜಿ ಪಂಡ ಅಂಚನೆ ಅಕ್ಲ ವನಸಾದ್ ಒಂಜಿ ಮೂಜಿ ಗಂಟೆ ಆತಂಡು ಪಂಡ ಬೇಲೆದ ಬೇಲೆದಕ್ಲೆ ಎತ್ತೇರು ಮನಸ್ಸು ಕೊರ್ಪುಣ ಮನಸ್ಸು ಇತ್ತುಂಡು ಆಂಡ ಅವು ಮತ್ತೆ ಮುಗಿದಿತ್ತು. ಆಂಡಲ ಆರ್ನ ಮೆಗ್ಗು ಮೈತ್ರಿ ಆಪನಾರು ದೋಸೆ ಮತ ಮತ್ತು ಕೊಣತು ಕೊರಿಯೆರು ಅಂಡ ಖುಷಿ ಆಂಡ್ ಪಂಡ ಅರಿನ ವಿಷಯ ದಯ ಪನ್ಪುಂಡು ಪಂಡ ಆರೊಂಜಿ ಕೊಡುಗೈ ದಾನಿ ಎಡ್ಡೆ ಮನಸ್ಸು ಆರು ಮಂಗ ಕೊರುನಲ ಬೊಕ್ಕರ ಎಂಕ್ಲ ಬೋದಿತ್ತ ಆಂಡಲ ಎಡ್ಡೆ ಮನಸ್ಸು ಆರ್ನಂಜಿ ಇಷ್ಟ ಪ್ರಕಾರ ಒಂಜಿ ದಾಲಂಜಿ ಬೇಜಾರಿದ್ದೇನೆ ಪೋಯಿ ವ್ಯಕ್ತಿಗೆ ಆರ್ನ ಮೆಗ್ಗಿ ಆವಡು ಆರಾವಡು ಎಂಕ್ಲೆ ಕೊರ್ಪುನಂಚಿನ ನೇನು ಕೊರಿಯರು. ಅಂಚ ಎನ್ನ ಈ ಅನುಭವದ ಪಾತ್ರ ಪಂಡದು ಎಲ್ಲ ಪಾತ್ರ ಅಂತ.
ಇಂಚಿನ ಒಂಜಿ ಸಂಸ್ಥೆ ಎಣ್ಮ ವರ್ಷ ಆಂಡ್ ಎಂಕ್ಲೆನ ಸಂಸ್ಥೆ ಸ್ಟಾರ್ಟ್ ಆದ್. ಎಣ್ಮ ವರ್ಷ ತುಕ್ಕ ಎಂಕ್ಲ ಇಂಚಿನ ಒಂಜಿ ಕಾರ್ಯಕ್ರಮ ಪ್ರತಿ ತಿಂಗಳು ತಿಂಗಳು ಮಲ್ತೊಂದುಲ್ಲ. ಅಂಚನೆ ಪ್ರತಿ ತಿಂಗಳು ತಿಂಗಳು ಬೇತೆ ಬೇತೆ ಪೇಷಂಟ್ ಕಿಟ್ಟು ಕೊರೊಂದುಲ್ಲ. ಮರಟ್ ಬೂರ್ದಿನ ದಿಪ್ಪು ಬೊಕ್ಕ ಡಯಾಲಿಸಿಸ್ ಪೇಷಂಟ್, ಮೈನಾದ ಡಯಾಲಿಸಿಸ್ ಪೇಷಂಟ್ ಕಿಟ್ಟು ಕೊರೊಂದುಲ್ಲ. ಸಾಧಾರಣ ಒಂಜೇ ಪೇಷಂಟ್ ಒಂಜಿ ನಾಲೈದು ವರ್ಷ ತುಕ ಅವೇ ಪೇಷಂಟ್ ಕೊರೊಂದುಲ್ಲ. ಇನಿ ಒರಿ ಬತ್ತು ಪನ್ಪೇರು, ಮೇಡಮ್ ಎಂಕ್ಲೆಗ್ ಬೇಲೆ ಇಜ್ಜಂದೆ ನಾಲೈದು ತಿಂಗಳಾಂಡ್, ಸಾರಿ ಕೇನೊಂದುಲ್ಲ ಅಣ್ಣ, ದಯಪಂಡ ಇರ್ನ ಪುದರ್ ಮರೆತು ಮರೆತು ಪೋದಿತ್ತುಂಡು ಎಂಕ್. ಅಂಚ ಈ ಒಂಜಿ ಕಿಟ್ ನಮ್ಮೊಂದು ಮಸ್ತ್ ಜನ ಉಲ್ಲಾರ ಪಂಡ ಈ ಒಂಜಿ ಕಿಟ್ ಹಿಡ್ದು ಮಸ್ತ್ ಹೆಲ್ಪ್ ಆಪುಂಡು ಪೇಷಂಟ್. ಎಂಕ್ಲೆಗ್ಲ ಅಂಚನೆ ಈತ್ ಮಾತ ಕಿಟ್ ರೆಡಿ ಮಲ್ಪೊಡ ಅಂಡ ಎಂಕ್ಲೆನ ದಾನಿ ಇಲ್ಲ ಹಿಡ್ದು ಅದು ಸಹಾಯ ಎಂಕ್ಲೆನ ದಾನಿ ಇಲ್ಲ. ದಾಯೆ ಪಂಡ ಅಗ್ಲು ಕೊರ್ಪುನ ನೆಟ್ಟಾದ ಎಂಕ್ಲ ಪ್ರತಿ ತಿಂಗಳು ತಿಂಗಳು ಕೊರಿಯರ ಆಪುಂಡು. ಅಂಚನೆ ಇಂಚನೆ ನನ್ನ ಮಿತ್ತಗ್ಲ ದಾನಿಯೆಲ್ಲ ಸಹಕಾರ ಇಪ್ಪಡು. ಅಂಚನೆ ನಮ್ಮ ಒಟ್ಟುಗು ಇಪ್ಪುನಗ್ಲೇನ ಅಗ್ಲಲ ಅಂಚನೆ ಪ್ರತಿದಿನ ಎಂಕ್ಲೆನ ಒಟ್ಟುಗುಲ್ಲೇರು.
ಕಷ್ಟ ಬರೊಂದುಲ್ಲೆರ್. ಸರ್ ಪನ್ಲೆಕ್ಕನೆ ಈ ಫೀಲ್ಡ್ ವರ್ಕ್ ಪಂಡ ಈ ಮಸ್ತ್ ಸುಲಭ ಇಜ್ಜಿ, ಅತೇ ಬಂಗ ಉಂಡು, ಅತೇ ಕಷ್ಟ ಉಂಡು, ನೆರಡೆ ತಿನ್ಪ ಮಾತಲ ಉಂಡು. ಅಂಡ ಅವು ಮಾತ ತಿಂದು ತಿಂದು ಈತೆ ತರ ಈಡೆಗೆತ್ತದ. ಅಂಚನೆ ಆಶ್ರಮ ಉಂಡು, ಆಶ್ರಮ ಮಲ್ತೊಂದುಲ್ಲ, ಒಂಜೊಂಜಿ ಆವೊಂದುಂಡು. ನೆಕ್ ಮಾತ ಕಾರಣ ನಮ್ಮ ನಮಕ್ ಕೊರ್ಪುನ ದಾನಿಲೆಡ್ದಾದ್. ಅಂಚನೆ ಎಂಕ್ಲೆನೊಟ್ಟುಗು ಇತ್ತನ ಎಂಕ್ಲೆನ ಸದಸ್ಯರ ಸಪೋರ್ಟ್ ಇಂಚನೆ ಇಪ್ಪಡ್ ಪಂಡದು ಕೇನೊಂದು ಎನ್ನ ರಡ್ಡ್ ಪಾತೆರ ಮುಗಿತೊಂದುಲ್ಲೆ. Thank you.
ಕಿರಣ್ ಪಾತೆರ್ನಗ ನಿಗೆ ಮಾತೆರೆಗ್ಲ ಎನ್ನ ಕಡಬ ಕೋಡಿಂಬಳ ಗ್ರಾಮದ ಗುರ್ಕಾರ್ಲು ಕಡಬ ಆನಂದ್ ಎನ್ನ ಮಗೆ ಬೂರ್ದು ಪತ್ತು ಇರು ವರ್ಷ ಆಂಡ್. ಐಡ್ದುಕ ಈ ಮೇಡಮ್ ನಗಲು ಇಲ್ಲಡೆ ಬತ್ತೇರು, ಎಂಕ್ಲೆನ ಕಷ್ಟ ಸುಖ ತೆರಿಯೊಂಡೇರು. ಅಗ್ಲೆನ ಕೈಟಿತ್ತನ ಓಮಿನಿ ಒಂತಂತೇರು, ಅಗ್ಲೆನ ಓಮಿನಿ ಕಿತ್ತನ ಕಿಟ್ಟುನ ಎಂಕ್ ಕೊರುತಾತೆ. ಅವಜಿ ಬಾರಿ ಖುಷಿಯಾನೆ. ಒಂದು ದೇವರು ಎಂಕ್ ಕಣತು ಕೊರ್ನ ಬಾರಿ ಬಂಗೋಡಿದ್ದೆ ಆಂಡ ಅಗ್ಲು ಎಂಕ್ಲಾಡೆ ಬತ್ತೀಗ ಎಂಕ್ ಒವ್ವೊಂಜಿಲ ತೊಂದರೆ ಇಡೀ ಇತ್ತಿನಡ ಆತಿಜಿ. ಐತಾತೇನು ಆ ಚೇತನ್ ಸರ್ಗ್ಲ ಶೋಭಾಕಾಗ್ಲೆ ವಂದನೆ ಮಾಡ್ತೆ. ಮಾತೆಲ್ಲ ಎಂಕ್ಲೆ ಕಿಟ್ಟು ಬರ್ಪುನ ಕಿಟ್ಟು ಬತ್ತನಾಗ್ಲಿ ಮಾತೆಲ್ಲ ಕೈ ಜೋಡಿಸೋದಾಗ್ಲಿ ವಂದನೆ ಪನೋಡ್ ಪಂಡದು ಏನು ಎರಡು ಪಾತೆರ ಪಂಡದು. ಶೋಭಾಕಾಗ್ಲ ಚೇತನ್ ಸರ್ಗ್ಲ ಏನು ಒಂದೇ ಒಂದೇನೆ ಅಭಿವಂದನೆ ಮಂತೋತು ಎನ್ನ ಎರಡು ಪಾತೆರನು ಮುಗಿತದೆ. ಜೈ ಹಿಂದ್ ಮನ್ನೊತ್ತು.